ಮೂಲತಃ ಎಲ್ಲಿಯವರು ಸರ್ ನೀವು?
ನಮ್ಮದು ಆ್ಯಕ್ಚುಲಿ ಉತ್ತರ ಪ್ರದೇಶ್ ಸರ್.
ಓಕೆ, ಇವ್ರ ಪರಿಚಯ ಆಗಿದೆ ಹೇಗೆ pavitra gowda ಅವರು?
ಸರ್, ನಾನು ಜಾಬ್ ಬರುವಾಗ IBMಲ್ಲಿ ನನಗೆ ಜಾಬ್ ಬಂದಿತ್ತು. ಆವಾಗ ನಾನು ಬ್ಯಾಂಗ್ಳೂರ್ ಬಂದಿದ್ದೆ.
ಓಕೆ, ಹಾಂ.
ಸೊ ಅಲ್ಲಿ ಪರಿಚಯ, ನಾವಿಬ್ಬರು ಒಂದೇ ಸೊಸೈಟಿದಲ್ಲಿ ಇರೋದು ಸರ್. ಹೌದು.
ಓಕೆ, ಅಂದರೆ ನಿಮ್ಮ ತಂದೆ ದಿನಸಿ ಅಂಗಡಿ ಇತ್ತು ಅಂತ ಆ ಥರ ಒಂದು ಸುದ್ದಿ ಇತ್ತು, ಹೌದಾ?
ಏನು?
ನಿಮ್ಮ ತಂದೆದೊಂದು ದಿನಸಿ ಅಂಗಡಿ ಇತ್ತು, ಕಿರಾಣಿ ಅಂಗಡಿ ಇತ್ತು, ಅಲ್ಲಿಗೆ ಬರ್ತಾ ಇದ್ರು, ಹಾಗೆ ಪರಿಚಯ ಆಯಿತು ಅಂತ.
Sir, it is a very wrong news.
ಹಾಂ ಹಾಂ ಹಾಂ.
ನಮ್ಮ my father is a contractor and I am into IT profession.
Okay.
ನಾವು ಯಾಕೆ ಬಿಸ್ನೆಸ್ ಮಾಡ್ಕೊತೀವಿ ಸರ್? ಅದು ಬಿಸ್ನೆಸ್ ಮಾಡಿದ್ರೆ departmental stores, no sir, no chance at all.
ಓಕೆ Okay okay. ಹಾಂ ಹಾಂ ಹಾಂ. ಅಂದರೆ ಇಬ್ಬರು ಲವ್ ಮಾಡೋದಕ್ಕೆ ಶುರು ಮಾಡಿದ್ರ ಅಥವಾ ಲವ್ ಮ್ಯಾರೇಜ್ ಅಥವಾ ಹೇಗೆ ಸರ್, ಅರೇಂಜ್ ಮ್ಯಾರೇಜ್ ಯಾವ ರೀತಿಯಾಗಿ?
Both sir.
Okay okay, ಮನೇಲಿ ಒಪ್ಪಿಸಿ ಮದುವೆ ಆದ್ರಿ.
Okay, yes.
Okay okay sir. ಈ ಡಿಫ್ರೆನ್ಸ್ ಯಾಕೆ ಶುರುವಾಯ್ತು ಸರ್? ಯಾಕೆ ಭಿನ್ನಾಭಿಪ್ರಾಯ ಬಂತು, ಹೇಗೆ?
ಯಾವುದು, ನಂದು ಪವಿತ್ರ?
ಹಾಂ ಹೌದು, ಹಾಂ.
ಸರ್, ಅದೇ, we both were into two different professions.
Okay. ಹ್ಞೂ
ನಾನು IT industry, ಅವ್ರು ಬಂದು ಫಿಲ್ಮ್ ಇಂಡಸ್ಟ್ರಿ.
ಹ್ಞೂ
ಸೊ ನಮ್ಮಿಬ್ಬರದಲ್ಲಿ ಟೈಮಿಂಗ್ ಮ್ಯಾಚ್ ಆಗ್ತಾ ಇರಲಿಲ್ಲ.
ಹ್ಞೂ
ಆಮೇಲೆ ಆ ಟೈಮಿಂಗ್ ಮ್ಯಾಚ್ ಆಗ್ತಾ ಇರಲಿಲ್ಲ. ಅದು ಚಿಕ್ಕ ವಿಷಯನಿಂದ ನಾವಿಬ್ಬರಿಗೂ ಡೈಲಿ ಯಾವಾಗ ಸಿಗ್ತೀವೋ ಆವಾಗ ಆ ಲವ್ ಪಾರ್ಟ್ ಇರಲಿಲ್ಲ, ಜಸ್ಟ್ ಆ ಜಗಳ ಪಾರ್ಟ್.
ಹ್ಞೂ
ಯಾಕಂದರೆ 2009ರಲ್ಲಿ ನನ್ನ ಮಗಳು ಹುಟ್ಟಿದ್ಲು.
ಹ್ಞೂ
ಸೊ ಆ ಮಗಳನ್ನ ನೋಡ್ಕೊಳ್ಳೋಕ್ಕೆ ಇಬ್ರಿಗೂ ಟೈಮ್ ಸಿಗ್ತಾ ಇರಲಿಲ್ಲ.
ಹ್ಞೂ ಹ್ಞೂ
ನಾನು ಇಲ್ಲಾಂದರೆ ನಾನು ಆಫೀಸ್ ಬಿಟ್ಟು ಮನೇಲಿ ಕೂತ್ಕೊಂಡು ಮಗಳು ನೋಡ್ಕೋಬೇಕು, ಇಲ್ಲಾಂದರೆ pavitra gowda ಫಿಲ್ಮ್ ಬಿಟ್ಟು ಅವಳು ಕೂತ್ಕೊಂಡು ಮಗಳು ನೋಡ್ಕೋಬೇಕು.
Okay. ಹ್ಞೂ
So I never compromised on my job, she never compromised on her work.
ಹ್ಞೂ ಹ್ಞೂ
So we had small little problems and we went to the court and we got divorced separately.
Okay okay. ಯಾವ ಇಸ್ವಿಯಲ್ಲಿ ಸರ್, ಯಾವ ಇಯರ್ಲಿ ಇಬ್ಬರು ಬೇರೆ ಆಗಿದ್ದು?
2013 sir.
13. ಅಂದರೆ ನೀವು ಪರಿಚಯ ಆಗೋಕ್ಕೂ ಮುನ್ನವೇ ಅವ್ರು ಇಂಡಸ್ಟ್ರಿಲಿ ಇದ್ರಾ, ಸಿನಿಮಾ ಇಂಡಸ್ಟ್ರಿಲಿ?
ಇಲ್ಲ ಇಲ್ಲ, ನಮ್ಗೆ ಮದುವೆ ಆದಿ ಮಗಳು ಹುಟ್ಟಾದ್ಮೇಲೆ ಅವ್ರು ಫಿಲ್ಮ್ ಇಂಡಸ್ಟ್ರಿಗೆ ಎಂಟ್ರಿ ಮಾಡಿದ್ರು.
ಓಕೆ ಓಕೆ. ಹಾಂ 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 ಹಾಂ. ನಿಮ್ಮದೇನು ಇದಿರಲಿಲ್ವಾ, ಅಂದರೆ ಬೇಡ ಸಿನಿಮಾ ಇಂಡಸ್ಟ್ರಿ ಆ ಥರ ಏನು ಒಪಿನಿಯನ್ ಇರಲಿಲ್ವಾ?
ಇತ್ತು ಸರ್, ಬಟ್
ಹ್ಞೂ
ಒಬ್ಬ ಏನು ಹೇಳ್ತೀರಾ, she started getting opportunities.
ಹ್ಞೂ ಹ್ಞೂ ಹ್ಞೂ
So she carried luck with herself. So she started getting opportunities. So ಅಂಥದ್ದಲ್ಲಿ she grew.
ಹ್ಞೂ
ನನಗೆ ಅಂಥ ಸಮಯನೇ ಸಿಕ್ಕಿಲ್ಲ that I can stop her.
Okay. ಹಾಂ ಹಾಂ ಹಾಂ. ಡಿವೋರ್ಸ್ ಆದ ನಂತರ ಕಾಂಟ್ಯಾಕ್ಟ್ಗೆ ಏನಾದರೂ ಬಂದಿದ್ರಾ, ಮಾತಾಡಿದ್ರಾ ಸರ್ ನೀವು?
ಇಲ್ಲ ಇಲ್ಲ, the last time I spoke to her was on the court the last day.
Okay. ಹಾಂ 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 ಹಾಂ. ಅಂದರೆ ಮಗಳನ್ನ ನೀವು ಆಗಾಗ ಬಂದು ಭೇಟಿ ಆಗ್ತಿದ್ರಾ?
ಮಗಳನ್ನ ನಾನು ಒಂದು ಸತಿ ಭೇಟಿ ಆಗಿದ್ದೀನಿ, ಎರಡು ಮೂರು ಸತಿ ಫೋನಲ್ಲಿ ಮಾತಾಡಿದ್ದೀನಿ ಇಷ್ಟು 12 ವರ್ಷದಲ್ಲಿ.
ಹ್ಞೂ. ಓಕೆ. ಅಂದರೆ ಈಗ ದರ್ಶನ್ ಮತ್ತು pavitra gowda ಪರಿಚಯದ ಬಗ್ಗೆ ನಿಮ್ಗೆ ಏನಾದರೂ ಗೊತ್ತಿತ್ತಾ ಅಥವಾ ಹೇಗೆ?
ಅದು ನನಗೆ ಡಿವೋರ್ಸ್ ಆದಮೇಲೆ ಸುಮಾರು ದಿನಗಳು ಆದಮೇಲೆ ಗೊತ್ತಾಯಿತು.
ಓಕೆ. ಹಾಂ ಹಾಂ ಹಾಂ. ಓಕೆ. ಅಂದರೆ ಅವರಿಬ್ಬರು ಮದುವೆ ಆಗಿದ್ದಾರೆ ಅಂತ ಒಂದು ಸುದ್ದಿ ಇದೆ, ನಿಮ್ಗೆ ಏನಾದರೂ ಗೊತ್ತಾ ಸರ್ ಹೇಗೆ?
ಅದು ಸುದ್ದಿ ಪ್ರಕಾರನೇ ಗೊತ್ತು ಸರ್, ಅಷ್ಟೇ. ನಾನು ಕಣ್ಣಲ್ಲಿ ನೋಡಿಲ್ಲ.
ಓಕೆ. ಹ್ಞೂ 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 ಅಂದರೆ ಈಗ ನಮಗೆಲ್ಲ ಹೇಗೆ ಗೊತ್ತಿದೆ ಅಷ್ಟು ಗೊತ್ತಷ್ಟೇ, ಮದುವೆ ಆಗಿದ್ದಾರಂತೆ ಅಂತ.
ಅಷ್ಟೇ ಅಷ್ಟೇ ಅಷ್ಟೇ.
Okay okay. ಈ pavitra gowda ಹೇಗೆ ಸರ್, ಅಂದರೆ ನೇಚರ್ ಹೇಗೆ? ಅಂದರೆ ನಾವೆಲ್ಲ ಈಗ ಮೀಡಿಯಾದಲ್ಲಿ ಹೇಗೆ ಇದಾಗ್ತಿದೆ ಅಂದರೆ pavitra gowda ಅವರಿಂದಾಗಿ ಒಂದು ಜೀವ ಹೋಯಿತು, ಆ ಥರ ಒಂದು ಸುದ್ದಿ ಆಗ್ತಾ ಇದೆ. ಹೇಗೆ ಅವರು ತುಂಬ ಕೋಪಿಷ್ಟೇನಾ, ಯಾವ ರೀತಿಯಾಗಿ ಸರ್?
ಇಲ್ಲ ಸರ್, ನನ್ಗೆ ಗೊತ್ತಿರೋ ಪ್ರಕಾರ ಕೋಪಿಷ್ಟಲ್ಲ ಅವರು.
ಹ್ಞೂ ಹ್ಞೂ
ಆ ಕೋಪ ಅಂದರೆ ಕೋಪ ಸಾಧ್ಯ, it's a common to every human being and every animal on the earth sir.
ಹೌದು. ಹ್ಞೂ
ಬಟ್ ನನ್ಗೆ ಗೊತ್ತಿರೋ ಪ್ರಕಾರ she is very soft hearted and she is very career oriented lady sir.
Okay. Hmm hmm
She wanted to be a successful lady and a very successful business woman, and she has proved it as well.
okay. ಹ್ಞೂ ಹ್ಞೂ
ತುಂಬ ಒಂದು she has done almost like good movies, and after that she became an entrepreneur of Red Carpet 777, which is in RR Nagar.
ಹ್ಞೂ ಹೌದು. ಹ್ಞೂ ಹ್ಞೂ
So she has proved it.
Okay okay. ಈ ಇನ್ಸಿಡೆಂಟ್ಗೆ ಸಂಬಂಧಪಟ್ಟಾಗ ಏನು ಹೇಳ್ತೀರಿ?
ಸರ್, ಈ ಇನ್ಸಿಡೆಂಟ್ಗೆ ನೋಡಿದ್ರೆ ನನಗೆ pavitra gowda ತಪ್ಪೇನು ಅನಿಸ್ತಾ ಇಲ್ಲ. ಯಾಕಂದರೆ ಅವಳಿಗೆ ನೋಡಿ, ನೀವೇ ರಿಪೋರ್ಟರ್ಸ್ ಪ್ಲಸ್ ಟಿವಿದಲ್ಲಿ ತೋರಿಸೋ ಇರೋ ಪ್ರಕಾರ ನಾನು ಹೇಳ್ತಾ ಇದ್ದೀನಿ. ಯಾಕಂದರೆ ನಾನು ಅಲ್ಲಿ ಫಿಸಿಕಲಾಗಿ ನಾನು ಅಲ್ಲಿ ಇಲ್ಲ, ನಾನು ನೋಡಿಲ್ಲ.
ಹ್ಞೂ ಹ್ಞೂ
ಸೊ ನೀವು ತೋರಿಸೋದು, ನೀವು ಹೇಳೋ ಪ್ರಕಾರ ನನಗೆ ಏನು ಅನಿಸ್ತಾ ಇದೆ ಅಂದರೆ, ಇಲ್ಲಿ ರೇಣುಕಾ ಸ್ವಾಮಿಯವರು pavitra gowda ಅವ್ರಿಗೆ ಕೆಟ್ಟ ಕೆಟ್ಟದಾಗಿ ಮೆಸೇಜ್ಗಳು ಕಳಿಸ್ತಾ ಇದ್ರು.
ಹ್ಞೂ ಹ್ಞೂ ಹೌದು. ಹ್ಞೂ
Plus different different kinds of photos, videos ಏನೋ ಕಳಿಸ್ತಾ ಇದ್ರಂತೆ.
ಹೌದು. ಹ್ಞೂ
ಸೊ ನನ್ನ ಪ್ರಕಾರ pavitra gowda ಅವರು ಡೆಫಿನೆಟ್ಲಿ ಅವ್ರು ಬ್ಲಾಕ್ ಮಾಡಿರ್ತಾರೆ.
ಹೌದು. ಹ್ಞೂ
ಆದ್ರೂ ಆ ಮನುಷ್ಯ ಡಿಫ್ರೆಂಟ್ ಡಿಫ್ರೆಂಟ್ ಐಡೀಸ್ನಿಂದ ಅದೇ ಮೆಸೇಜ್ಗಳು ಕಳಿಸ್ತಾ ಇದ್ದರೆ she got hypered and she inform the same information to Darshan.
ಹ್ಞೂ ಹ್ಞೂ ಹ್ಞೂ
So ಇಲ್ಲಿ ದರ್ಶನ್ ಅವ್ರದ್ದು ಅವ್ರು ಒಂದು ಮೇನ್ ಅಲ್ವಾ, because ಬೇರೆ ಯಾರೂ ಇಲ್ಲ pavitra gowda ಜೊತೆ ಹೇಳೋಕ್ಕೆ. So she went and inform the information to Darshan. So Darshan would have taken some step.
ಹ್ಞೂ ಹ್ಞೂ
So ಅವರು ನೋಡಿ, ನಾನು ಹೇಳ್ತಾ ಇದ್ದೀನಿ, ಒಂದು ತಪ್ಪು ಏನು ಮಾಡಿದ್ದಾರೆ ಅಂದರೆ ಅವ್ರು ಪೊಲೀಸವ್ರಿಗೆ ಇನ್ಫಾರ್ಮ್ ಮಾಡಿಲ್ಲ.
ಹೌದು. ಹ್ಞೂ
ಇನ್ಫಾರ್ಮ್ ಮಾಡಿದ್ರೆ ಇಷ್ಟೆಲ್ಲ ಆಗ್ತಾ ಇರಲಿಲ್ಲ.
ಹ್ಞೂ ಹ್ಞೂ
ಬಟ್ ಹೌದು ಸರ್, ಸಾಧ್ಯನೇ. ಇವಾಗ ನನಗೂ ನನ್ನ ಮಗಳಿಗೆ ಯಾರಾದರೂ ಬಂದುಬಿಟ್ಟು ಟಾರ್ಚರ್ ಮಾಡಿದರೆ, ಈ ಥರ ಮೆಂಟಲ್ ಟಾರ್ಚರ್ ಮಾಡಿದರೆ, ನಾನು ಆ ಹುಡುಗನ ಕರಿತೀನಿ, ಮಗ ಇದೆಲ್ಲ ಮಾಡಬಾರ್ದು, ಇದೆಲ್ಲ ತಪ್ಪು ಅಂತ ಹೇಳ್ತೀನಿ.
ಹ್ಞೂ ಹ್ಞೂ
ಇನ್ನೂ ಅವನು ತಪ್ಪು ಮಾಡಿದ್ರೆ, ತಿರ್ಗಾ ಪದೇ ಪದೇ ನನ್ನ ಮಗಳಿಗೆ ಟಾರ್ಚರ್ ಕೊಟ್ಟಿದ್ರೆ, ಸೆಕೆಂಡ್ ಟೈಮ್ ಹೊಡೆದು ಅವ್ರ ಅಪ್ಪ ಅಮ್ಮನ ಹತ್ರ ಕರ್ಕೊಂಡು ಹೋಗ್ತೀನಿ.
ಹ್ಞೂ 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 ಹ್ಞೂ
ಇನ್ನೂ ಮಾಡಿದ್ರೆ ಲಾಸ್ಟ್ ಸ್ಟೇಜ್ ಪೊಲೀಸವ್ರ ಹತ್ರ ನಾನು ಕರ್ಸ್ಕೊಂಡು ಹೋಗೋದು ಅಲ್ವಾ?
ಹೌದು ಹೌದು.
ಅದೇ ಸೇಮ್ ಕೆಲಸ ಪವಿತ್ರ ಅವರನ್ನು ಮಾಡಿದ್ದಾರೆ.
ಹ್ಞೂ ಹ್ಞೂ
ಏನು ಮಾಡಿದ್ದಾರೆ?
ಹ್ಞೂ
ಯಾಕಂದರೆ she is also a business lady, ಅವ್ರಿಗೆ ತುಂಬ ಗುಡ್ will ಇದೆ, ಸ್ಟೇಟಸ್ ಇದೆ, and she is a wife of Darshan as well.
ಹೌದು. ಹ್ಞೂ
So ಅವಳು ಎಲ್ಲಿ ನಾನು ಪೊಲೀಸ್ ಹತ್ರ ಹೋದರೆ ನಮ್ಮ ಗಂಡನ ಹೆಸರು ಹಾಳಾಗುತ್ತೆ, ನನ್ನ ಬಿಸ್ನೆಸ್ ಇಂಪ್ಯಾಕ್ಟ್ ಆಗುತ್ತೆ ಅಂತ ಯೋಚನೆ ಬಂದಿರ್ಬೋದು.
ಹ್ಞೂ ಹೌದು. ಹ್ಞೂ
ಅದಕ್ಕೋಸ್ಕರ ಅವ್ರು ಪೊಲೀಸ್ ಹತ್ರ ಹೋಗಿಲ್ಲ, ದರ್ಶನ್ ಅವ್ರಿಗೆ ಹೇಳಿದ್ದಾರೆ.
ಓಕೆ. ಹ್ಞೂ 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 ಹ್ಞೂ
Darshan ಅವರು ಅವ್ರ ಫ್ರೆಂಡ್ಸ್ ಹೇಳಿದ್ದಾರೆ.
ಹ್ಞೂ
ಸೊ ಇಲ್ಲಿ ಹೆಂಗೆ ನಡೀತು, ಯಾರು ನಡೀತು, ನನ್ನ ಪ್ರಕಾರ it's bad of time sir. ಬಂದು ಅವ್ರಿಗೆ ಸಾಯಿಸಬೇಕು ಅಂತ ಉದ್ದೇಶ ಇರಲಿಲ್ಲ ಅನ್ಸುತ್ತೆ.
ಓಕೆ. ಹ್ಞೂ
ಕರೆದ್ಬಿಟ್ಟು ಮಾತು ಹೇಳೋಣ ಅಂತ ಆಗಿರ್ಬೋದು, ಬಟ್ ಅಲ್ಲಿ ನಡೆದಿರೋದೇ ಬೇರೆ ಆಗೋಯ್ತು. ಅದು ನಡೆದಬಾರ್ದಾಯಿತು ನನ್ನ ಪ್ರಕಾರ.
ಹೌದು
ಅದು it shouldn't happen.
ಹೌದು ಹೌದು. ಹ್ಞೂ ಹ್ಞೂ
ಬಟ್ ಆಗೋಯ್ತು ಆಗೋಯ್ತು sir. The person who has to go has gone. I am very sorry for the incident what has happened, and I really show sympathy on the person who has died.
ಹ್ಞೂ Okay.
But start ಮಾಡಿದ್ದು ಅವರೇ, ಎಂಡ್ ಹೆಂಗಾಗುತ್ತೋ ಗೊತ್ತಿಲ್ಲ.
ಹ್ಞೂ ಹ್ಞೂ ಅದೇ ಅದೇ ಈಗ ನೀವು ಹೇಳ್ತಿರೋದು ಅದೆಲ್ಲವೂ ಕೂಡ ಒಪ್ಕೋಬೋದು ನಾವು, ನೀವು ಹೇಳ್ತಿರೋ ವಾದೆಲ್ಲ ಸರಿ. ಬಟ್ ಆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನೋಡ್ತಾ ಇದ್ರೆ ಎಂಥವ್ರು ಬೆಚ್ಚಿ ಬೀಳ್ಬೇಕು, ಆ ಲೆವೆಲಿಗೆ ಹೊಡೆದಿದ್ದಾರೆ.
ಹಾಂ, ಅದೇ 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 ಒಂದು ಮಿಸ್ಟೇಕ್ ನನಗೆ ತಪ್ಪು ಅನಿಸ್ತಾ ಇದೆ.
ಅದೇ. ಹ್ಞೂ ಹೌದು ಸರ್. ಈಗ ಲಾಸ್ಟ್ ಒಂದು ಪ್ರಶ್ನೆ, ಈ pavitra gowda ಮುಂಚೆ ಹೇಗಿದ್ರು ಸರ್? ಫೈನಾನ್ಷಿಯಲಿ ತುಂಬ ಸ್ಟ್ರಾಂಗ್ ಇದ್ರ? ಅವ್ರ ಬ್ಯಾಕ್ಗ್ರೌಂಡ್ ಹೇಗಿತ್ತು?
Sir, she's from a good family.
ಹ್ಞೂ
ಅಂದರೆ ಬಡವ ಫ್ಯಾಮ್ಲಿ ಅಲ್ಲ, ಮಿಡಲ್ ಕ್ಲಾಸ್ ಫ್ಯಾಮ್ಲಿ ಅಲ್ಲ, above middle class.
Okay. ಹ್ಞೂ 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 okay.
She's ಮತ್ತಬ್ father is a business man.
ಹಾಂ. ಹ್ಞೂ
ಅವ್ರ ಫ್ಯಾಮ್ಲಿ ಕಡೆ ಅವರು ತುಂಬ ಒಳ್ಳೆಯವರು ಸರ್. ಮತ್ತು ಗುಡ್ ಫ್ರಮ್ Financial side.
ಓಕೆ. ಹಾಂ ಹಾಂ ಹಾಂ. Okay. ಅಂದರೆ ನಿಮಗೀಗ pavitra gowda ಜೊತೆಗೆ ಡಿವೋರ್ಸ್ ಆಯಿತು, ಇನ್ನೊಂದು ದರ್ಶನ್ ಅವ್ರ ಜೊತೆಗಿದ್ದಾರೆ, ಅದು ಯಾವುದಕ್ಕೂ ಸಿಟ್ಟಿಲ್ಲ ನಿಮಗೆ, ಯಾವುದೇ ಬೇಸರ ಇಲ್ಲ?
ಬೇಸರ ಯಾಕೆ sir? She has continued with her life.
ಹ್ಞೂ ಹ್ಞೂ ಓಕೆ.
ಅಷ್ಟೇ. ಇವಾಗ ಬೇಸರ ಮಾಡಿಕೊಂಡು ಅವಳ ಜೀವನ ಯಾಕೆ ಹಾಳು ಮಾಡ್ಕೊಳ್ಳೋದು, ನಾನು ಯಾಕೆ ಹಾಳು ಮಾಡ್ಕೊಳ್ಳೋದು?
ಹ್ಞೂ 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 ಹ್ಞೂ
She has continued and she moved on.
Okay. ಹ್ಞೂ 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 ಇನ್ನೊಂದು ಸುದ್ದಿ ಇದೆ, ನಾನು ಕೇಳಬಹುದಾ ಕೇಳಬಾರ್ದೋ ನಂಗೆ ಗೊತ್ತಿಲ್ಲ, ಆದರೆ ಈ ಸಂದರ್ಭದಲ್ಲಿ ಕೇಳ್ತಿದ್ದೀನಿ. ದರ್ಶನ್ ಅವ್ರ ಜೊತೆಗೆ ಅವರಿಗೆ ಸಂಪರ್ಕ ಶುರುವಾದ್ಮೇಲೆ ನಿಮ್ಮಿಬ್ಬರ ನಡುವೆ ಡಿಫ್ರೆನ್ಸ್ ಜಾಸ್ತಿ ಆಯಿತು ಅಂತ, ಹೌದಾ ಅದು?
ಸರ್, ಇದು ನಾನು ಫಸ್ಟ್ ಟೈಮ್ ಕೇಳ್ತಾ ಇರೋದು. ಯಾಕಂದರೆ ನಮ್ಮ ಜೊತೆ ಇರುವಾಗ ನಾನು ಯಾವಾಗಲೂ ದರ್ಶನ್ ಸುದ್ದಿ ಬಂದಿತ್ತು ಅಂತ ಗೊತ್ತಿಲ್ಲ.
ಓಕೆ. ಹ್ಞೂ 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 ಓಕೆ. I think ನಿಮ್ಮ ಡಿವೋರ್ಸ್ ಆದಮೇಲೆ ಅವ್ರ ಜೊತೆ ಸಂಪರ್ಕ ಸಿಕ್ಕಿದೆ ಅನ್ಸುತ್ತೆ ಅವರಿಗೆ.
ಆಗ್ಬೋದು sir, I don't know.
Okay. ನಿಮ್ಮದು ಸರ್ ಈಗ ಮತ್ತು ಮ್ಯಾರೇಜ್ ಆದ್ರೆ ಹೇಗೆ?
No sir, I am still single
Okay okay. ಎಲ್ಲಿ ಸರ್, ಬ್ಯಾಂಗ್ಳೂರಾ ಅಥವಾ ನಿಮ್ಮ UP ಹೋದ್ರೆ ಹೇಗೆ ಸರ್?
sir. ನಾನು UPದಲ್ಲೇ ಇದ್ದೀನಿ ಸರ್.
ಓ, UP ಎಲ್ಲ ಇದ್ದೀರಿ. ಓಕೆ. ಕನ್ನಡ ಚೆನ್ನಾಗಿ ಮಾತಾಡ್ತೀರಿ, ಖುಷಿ ಆಯಿತು.
Thank you sir.
ಭಾಳ ವರ್ಷ ಇದ್ರಿ ಅನ್ಸುತ್ತೆ ಬೆಂಗಳೂರಲ್ಲಿ.
ಬ್ಯಾಂಗ್ಳೂರಲ್ಲಿ 2003ರಿಂದ 2013 ವರ್ಕ್ ಇದೆ ಸರ್.
ಓಕೆ, 10 ಇಯರ್ಸ್ ಇದ್ರಿ.
12 10 years.
Okay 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 sir, thank you, thank you so much.
Sir.